ಸದನದಲ್ಲಿ ಸ್ಪಂದನೆ ಮಾಡ್ತಾ ಇದ್ದೀವಿ ಆದ್ರೆ ಸುಳ್ಳು ಮಾಹಿತಿಗಳನ್ನ ನೀವು ಕೊಡ್ತಾ ಇದ್ದೀರಿ ಅದಕ್ಕೆ ನಾವು ವಿರೋಧ ಮಾಡ್ತಾ ಇದ್ದೀವಿ ಉತ್ತರ ಕರ್ನಾಟಕದ ಚರ್ಚೆಗಳ ಬಗ್ಗೆ ಸಂತೋಷ್ ಲಾಡ್ ಅವರು ಹೇಳ್ತಾ ಇದ್ದಾರೆ ಸದನದಲ್ಲಿ ನಾವು ಅವರಿಗೆ ಸ್ಪಂದನೆ ಕೊಡ್ತಾ ಇದ್ದೀವಿ ಆದರೆ ತಪ್ಪು ಮಾಹಿತಿ ಸುಳ್ಳು ಮಾಹಿತಿ ಹೇಳಿ ಸದನವನ್ನ ಡೈವರ್ಟ್ ಮಾಡ್ತಾ ಇದ್ದೀವಿ ಸದನದಲ್ಲಿ ಭಾರತೀಯ ಜನತಾ ಪಾರ್ಟಿ ಎತ್ತಿರುವಂತಹ ರಾಜ್ಯದ ರೈತರ ಮತ್ತು ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ರಾಜ್ಯ ಸರ್ಕಾರ ನಮಗೆ ಸ್ಪಂದನೆ ಮಾಡ್ತಾ ಇದೆ ಅಂತೇಳಿ ಸಚಿವರು ಹೇಳ್ತಾರೆ ಅಂತೇಳಿದ್ರೆ ನಮಗೇನು ಉಪಕಾರ ಮಾಡ್ತಾ ಇಲ್ಲ ಬೆಳಗಾವಿನಲ್ಲಿ ಚಳಿಗಾಲದ ಅಧಿವೇಶನ ಮೊನ್ನೆಂದೇನು ಪ್ರಾರಂಭ ಆಗಿದೆ ನಾಡಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ರೈತರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು ನೀರಾವರಿ ಯೋಜನೆಗಳ ಬಗ್ಗೆ ಏನು ಅಪೂರ್ಣ ಆಗಿದೆ ಅದ್ರ ಬಗ್ಗೆ ಚರ್ಚೆ ಆಗಬೇಕು ಅಂತ ಹೇಳಿದ್ರೆ ಅಧಿವೇಶನ ಕರೆದಿರುವಂಥದ್ದು ಹಾಗಾಗಿ ನಮಗೇನು ಉಪಕಾರ ಮಾಡ್ತಾ ಇಲ್ಲ ಸುಮ್ಮನೆ ವಿರೋಧ ಪಕ್ಷದ ನಾಯಕರು ಈ ಸರ್ಕಾರದ ವೈಫಲ್ಯಗಳನ್ನು ಎಳೆಯಾಗಿ ಬಿಚ್ಚಿಡುವಂಥ ಸಂದರ್ಭದಲ್ಲಿ ಅವರ ಮಾತುಗಳನ್ನು ಕೇಳುವಂಥ ತಾಳ್ಮೆನೂ ಕೂಡ ವ್ಯವಧಾನನೂ ಕೂಡ ಆಡಳಿತ ಪಕ್ಷದವರಿಗೆ ಇಲ್ಲ ಅಂತ ಹೇಳಿದರೆ ಇದು ಖಂಡಿತ ಸರಿಯಲ್ಲ ಸದನ ಹೇಗೆ ನಡೀಬೇಕು ಸದನ ನಡೆಯೋದೇ ಕೇವಲ ಒಂಬತ್ತು ಹತ್ತು ದಿನಗಳು ಮಾತ್ರ ಅದರಲ್ಲಿ ಎರಡು ದಿನಗಳು ಕಳೆದು ಹೋಗಿದೆ ಹಾಗಾಗಿ ಸದನದ ಸಮಯ ವ್ಯರ್ಥ ಆಗಬಾರ್ದು ನಾಡಿನ ರೈತರ ಮತ್ತೆ ನಿರುದ್ಯೋಗಿಗಳ ಮತ್ತೆ ನೀರಾವರಿ ಸಮಸ್ಯೆಗಳ ಸಮರ್ಪಕವಾಗಿ ಸರ್ಕಾರದ ಉತ್ತರ ಪಡಿಬೇಕು ಅನ್ನೋ ಉದ್ದೇಶವೇ ನಮಗೂ ಕೂಡ ಇರುವಂತದ್ದು ಹಾಗಾಗಿ ಅದು ಸರಿಯಾದ ರೀತಿ ಸರ್ಕಾರ ಸ್ಪಂದನೆ ಮಾಡಬೇಕು ಅನ್ನೋ ಅಪೇಕ್ಷೆ ನಮಗೂ ಕೂಡ ಏನ್ ಪ್ರತಿಭಟನೆ ಮಾಡ್ತೀನಿ ಅಂತಿದ್ರು ಬೆಳಗಾವಿಯಲ್ಲಿ ಅವರಿಗೆ ಅನುಮತಿಯನ್ನ ಕೊಟ್ಟಿಲ್ಲ ಅಂತೇಳಿ ಇವತ್ತು ಪೊಲೀಸ್ ಕಮಿಷನರ್ ಹೇಳ್ತಾ ಇದ್ದಾರೆ ಸೊ ಅವರ ಪ್ರತಿಭಟನೆಯನ್ನು ಹತ್ತಿಕ್ಕುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಸತ್ಯವನ್ನು ಮರೆಮಾಚುವಂಥ ಕೆಲಸ ಮಾಡ್ತಾ ಇದೆ ನಿನ್ನನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ನಾಡಿನ ರೈತರ ಸಮಸ್ಯೆಗಳ ಬಗ್ಗೆ ಹೋರಾಟವನ್ನು ಕೈಗೆತ್ತಿಕೊಂಡಾಗ ಹಮ್ಮಿಕೊಂಡಾಗ ಹೋರಾಟಗಾರರು ಆ ಹೋರಾಟದ ಸ್ಥಳಕ್ಕೆ ತಲುಪಬಾರ್ದು ಅನ್ನೋ ನಿಟ್ಟಿನಲ್ಲಿ ಅಡೆತಡೆಗಳನ್ನು ಒಡ್ಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ ಯುವಕರು ಏನು ನಿರುದ್ಯೋಗಿಗಳಿದ್ದಾರೆ ಸಾಕಷ್ಟು ವರ್ಷಗಳಿಂದ ಒಂದು ಒಂದು ರೀತಿ ತಪಸ್ಸಿನ ರೀತಿ ಕೆ ಪಿ ಎಸ್ ಸಿ ಎಕ್ಸಾಮ್ಸ್ಗಳಿರ್ಬೋದು ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ತಯಾರು ಮಾಡಿಕೊಂಡು ಒಂದು ಉದ್ಯೋಗದ ನಿರೀಕ್ಷೆಯಲ್ಲಿ ಇವತ್ತು ಸರ್ಕಾರದಿಂದ ಸಹಕಾರ ಸಿಗ್ತದೆ ಅನ್ನುವ ನಿರೀಕ್ಷೆಯಲ್ಲಿದ್ದಾಗ ಬೀದಿಗಿಳಿದು ಹೋರಾಟ ಮಾಡುವುದು ಕೂಡ ಅಪರಾಧ ಅಂತೇಳಿ ಸರ್ಕಾರಕ್ಕೆ ಅನಿಸಿದ್ದೆ ಆದರೆ ಇದು ಖಂಡಿತ ಸರ್ಕಾರದ ಧೋರಣೆ ಸರಿಯಲ್ಲ ನಾನು ಸದನದಲ್ಲೂ ಕೂಡ ಇವತ್ತು ಚರ್ಚೆ ಮಾಡೋಣಿದ್ದೇನೆ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರಾ ಸಂದರ್ಭದಲ್ಲಿ ಭಾಳಷ್ಟು ಭರವಸೆಗಳನ್ನು ನೀಡ ಹೋಗಿದ್ರು ರಾಜ್ಯದಲ್ಲಿ ಎರಡೂವರೆ ಲಕ್ಷ ಏನು ಸರ್ಕಾರಿ ಸರ್ಕಾರದಲ್ಲಿ ಉದ್ಯೋಗಗಳು ಹಾಗೇ ಖಾಲಿ ಉಳ್ಕೊಂಡಿದ್ದಾವೆ ನೇಮಕಾತಿ ಆಗದೇನೆ ಸರ್ಕಾರ ಬಂದು ಕೆಲವೇ ದಿನಗಳಲ್ಲಿ ಭರ್ತಿ ಮಾಡ್ತೇವೆ ಅನ್ನೋ ಭರವಸೆನೂ ಕೂಡ ಕೊಟ್ಟಿದ್ದರು ಆದರೆ ಭರವಸೆ ಭರವಸೆಯಾಗೆ ಉಳ್ಕೊಂಡಿದೆ ಇವರ ಯೋಗ್ಯತೆಗೆ ಆ ಭರವಸೆನ ಈಡೇರಿಸೋದಕ್ಕೆ ಸಾಧ್ಯ ಆಗಿಲ್ಲ ನಿರುದ್ಯೋಗಿ ಯುವಕರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ಬೇರೆ ಉದ್ಯೋಗ ಸಿಕ್ಕರೂ ಸಹ ಉದ್ಯೋಗವನ್ನು ತ್ಯಜಿಸಿ ಈ ಸರ್ಕಾರಿ ನೌಕರಿ ಸಿಗ್ತದೆ ಅಂತೇಳಿ ಪಾಪ ಹತಾಶಿಂದ ಕಾಯ್ತಾ ಇದ್ದಾರೆ ಆದರೆ ಇದೆಲ್ಲದಕ್ಕೂ ಕೂಡ ಮಣ್ಣಿರ್ತಕ್ಕಂಥ ಕೆಲಸದ್ದು ಸರ್ಕಾರ ಮಾಡ್ತಾ ಇದೆ

ಸದ್ಯಕ್ಕೆ ನಮ್ಮ ಆದ್ಯತೆ ರಾಜ್ಯದ ರೈತರು ನಿರುದ್ಯೋಗಿಗಳು ನೀರಾವರಿ ಯೋಜನೆಗಳ ಬಗ್ಗೆ ಚರ್ಚೆ ಮಾಡ್ತವೆ ಈ ಬುರುಡೆಗಾಂಗ್ ಹುಟ್ಟಾಕಿರ್ತಕ್ಕಂಥವ್ರೆ ಕಾಂಗ್ರೆಸ್ ಸರ್ಕಾರದವರು ಅದಕ್ಕೆ ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು ಅವರೇನೆಲ್ಲ ಚರ್ಚೆ ಸಭೆಯಲ್ಲಿ ನಿನ್ನೆ ಕಾಂಗ್ರೆಸ್ನಲ್ಲಿ ಗ್ಯಾರಂಟಿ ವಿಚಾರದ ಬಗ್ಗೆ ಗ್ಯಾರಂಟಿ ಇದ್ರೆ ಅಭಿವೃದ್ಧಿ ಆಗಲ್ಲ ಅಂತೇಳಿ ಸಾಕಷ್ಟು ಜನ ಕಾಂಗ್ರೆಸ್ ಶಾಸಕರೇ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಗಳು ಇಡೀ ದೇಶಕ್ಕೆ ಮಾದರಿ ಅಂಥೇಳಿ ಬೊಬ್ಬೆ ಹಾಕಿದ್ರು ಇವರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಯನ್ನು ಪಕ್ಕದ ಆಂಧ್ರ ತೆಲಂಗಾಣದಲ್ಲೂ ಕೂಡ ಅನುಷ್ಠಾನ ಮಾಡಿದ್ರು ಆದರೆ ತೆಲಂಗಾಣ ರಾಜ್ಯದ ಪರಿಸ್ಥಿತಿ ಏನಾಗಿದೆ ಅಲ್ಲಿನ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ ಅಲ್ಲಿನ ಮುಖ್ಯಮಂತ್ರಿಗಳು ಸದನದಲ್ಲೂ ಕೂಡ ಹೇಳಿದ್ದಾರೆ ಗ್ಯಾರಂಟಿ ಇಂಪ್ಲಿಮೆಂಟೇಷನಿಂದ ತೆಲಂಗಾಣದಲ್ಲಿ ಸರ್ಕಾರಿ ನೌಕರಿಗೆ ಸಂಬಳ ಕೊಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ ಇದು ವಾಸ್ತವಿಕ ಸತ್ಯ ಹಿಮಾಚಲ ಪ್ರದೇಶ ಎಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ನಡೆಸ್ತಾ ಇದೆ ಅಲ್ಲೂ ಕೂಡ ಚುನಾವಣೆ ಗೆಲ್ಲಬೇಕು ಅಂತೇಳಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದರು ಆದರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತೇಳಿದ್ರೆ ಹಿಮಾಚಲ ಪ್ರದೇಶ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ಲಿರುವ ಶ್ರೀ ಸಿರಿವಂತ ದೇವಸ್ಥಾನಗಳಿಂದ ಏನು ಆದಾಯ ಬರ್ತಾ ಇದೆ ದೇವಸ್ಥಾನ ಆದಾಯವನ್ನು ಸರ್ಕಾರಕ್ಕೆ ಕೊಡಬೇಕು ಅನ್ನುವ ಪತ್ರವನ್ನು ಮುಖ್ಯಮಂತ್ರಿಗಳು ಬರೆದಿದ್ದಾರೆ ಲಿಖಿತವಾಗಿ ಪತ್ರವನ್ನು ಬರೆದಿದ್ದಾರೆ ಇದು ವಾಸ್ತವಿಕ ಸತ್ಯ ಇನ್ನು ನಮ್ಮ ರಾಜ್ಯದ ಪರಿಸ್ಥಿತಿ ಮುಖ್ಯಮಂತ್ರಿಗಳು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಸುಭದ್ರವಾಗಿದೆ ಭಾರತೀಯ ಜನತಾ ಪಾರ್ಟಿ ನಮಗೆ ಟೀಕೆ ಮಾಡ್ತಾರೆ ಅಷ್ಟೇ ಅಂತ ಹೇಳ್ತಾರೆ ನಾನು ನೀರಾವರಿ ಯೋಜನೆಗಳು ಎಷ್ಟು ಹಣ ಕೊಡಬೇಕು ಎಲ್ಲವೋ ಆಮೇಲೆ ಚರ್ಚೆ ಮಾಡ್ತಾನೆ ಆದರೆ ಸಣ್ಣ ವಿಚಾರ ಹೇಳ್ತೇನೆ ಮಂಡ್ಯದಲ್ಲಿ ಕಳೆದ ಎಂಟು ತಿಂಗಳುಗಳಿಂದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಪಿಂಚಣಿಯನ್ನು ಗೌರವಧನವನ್ನು ಪಡೆದೇ ಇರತಕ್ಕಂಥ ಪರಿಸ್ಥಿತಿ ರಾಜ್ಯ ಬಂದಿದೆ ಇತ್ತೀಚೆಗೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆ ಮೈಸೂರು ಜಿಲ್ಲೆನಲ್ಲಿ ಖೋ ಖೋ ಆಟಗಾರ್ತಿ ಗ್ರಾಮೀಣ ಭಾಗದ ವಿದ್ಯಾರ್ಥಿನಿ ಮೂವತ್ತೆರಡು ಇದರಲ್ಲಿ ರಾಷ್ಟ್ರ ಮಟ್ಟದ ಪಾಲ್ಗೊಂಡಿದ್ದಾಳೆ ಹೆಣ್ಮಗಳು ಆದರೆ ರಾಷ್ಟ್ರ ಮಟ್ಟದಲ್ಲಿ ಗೆದ್ದಾಗ ಖೋಖೋ ಪಂದ್ಯಾವಳಿಯಲ್ಲಿ ಐದು ಲಕ್ಷ ರೂಪಾಯಿ ಪ್ರೈಸನ್ನು ರಾಜ್ಯ ಸರ್ಕಾರ ಡಿಕ್ಲೇರ್ ಮಾಡ್ತದೆ ಐದು ಲಕ್ಷ ರೂಪಾಯಿ ಕೊಡ್ತಾರೆ ಆ ಹೆಣ್ಮಗಳು ಐದು ಲಕ್ಷ ರೂಪಾಯಿನ ಹಿಂತಿರುಗಿಸಿದ್ದಾಳೆ ಕಾರಣ ಏನು ಗೊತ್ತಾ ಅಕ್ಕಪಕ್ಕ ರಾಜ್ಯಗಳಲ್ಲಿ ಅಲ್ಲಿ ರಾಷ್ಟ್ರ ಮಟ್ಟದ ಖೋಖೋ ಆಟಗಾರ್ತಿಗಳಿದ್ದಾರೆ ಗೆದ್ದಂಥ ಸಂದರ್ಭದಲ್ಲಿ ಆ ರಾಜ್ಯಗಳು ಒಂದು ಕೋಟಿ ಎರಡು ಎರಡು ಕೋಟಿ ರೂಪಾಯಿ ಬಹುಮಾನವನ್ನು ಕೊಟ್ಟರೆ ಇವರು ಯೋಗ್ಯತೆಗೆ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಹೆಣ್ಮಗಳು ಅದನ್ನು ಕೂಡ ಹಿಂದಿರುಗಿಸಿದ್ದಾರೆ ಇದು ವಾಸ್ತವಿಕ ಸತ್ಯ ಇವತ್ತು ವಾಸ್ತವಿಕ ಸತ್ಯವನ್ನು ಮರೆಮಾಚುವಂಥ ಕೆಲಸ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಇದ್ದು ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅಕ್ಷಮ್ಯ ಅಪರಾಧ ಹಾಗಾಗಿ ಇವೆಲ್ಲವನ್ನೂ ಕೂಡ ನಾವು ಸದನದಲ್ಲಿ ಸವಿಸ್ತಾರವಾಗಿ ಚರ್ಚೆ ಮಾಡ್ತೇವೆ